ವೃಷಭ ರಾಶಿಯವರ 2026ನೇ ಇಸ್ವಿಯ ಸಂಪೂರ್ಣ ವರ್ಷ ಭವಿಷ್ಯವನ್ನ ಸಂಕ್ಷಿಪ್ತವಾಗಿ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಹಲವಾರು ವಿಚಾರಗಳಿದೆ ನಿಮಗೆ ತಿಳಿಸ್ಬೇಕಾಗಿರ್ತಕ್ಕಂಥದ್ದು, ಹಾಗೂ ಪ್ರತಿಯೊಬ್ಬ ವೃಷಭ ರಾಶಿಯವರಿಗೆ ವಿಡಿಯೋ ರೀಚ್ ಆಗ್ಬೇಕಾಗಿರ್ತಕ್ಕಂಥದ್ದು. ಅದನ್ನ ನೀವೇ ಮಾಡ್ಬೋಕ್ ಸಾಧ್ಯ. ಸೊ ದಯವಿಟ್ಟು ವಿಡಿಯೋನ ವಾಟ್ಸ್ಆಪ್, ಫೇಸ್ಬುಕ್ ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಶೇರ್ ಮಾಡಿಬಿಡಿ. ಪ್ರತಿಯೊಬ್ಬ ವೃಷಭ ರಾಶಿಗೆ ವಿಡಿಯೋ ರೀಚ್ ಆಗ್ಲಿ. ಅದೇ ರೀತಿಯಲ್ಲಿ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯೂಟ್ಯೂಬ್ ಅಲ್ಲಿ ನೋಡ್ತಿದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ನಮ್ಮ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಏನಾದ್ರು ವಿಶೇಷ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಸ್ ನಾನು ಓದ್ತಾ ಇರ್ತೇನೆ. ನಮಸ್ಕಾರ, ನಾನು Vittal Bhat ಮಾತಾಡ್ತಾ ಇರೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ವರ್ಷ ಭವಿಷ್ಯ ಅನ್ನುವಂಥದ್ದು ಯಾವಾಗಲೂ ದೀರ್ಘಕಾಲಿಕವಾಗಿ ಒಂದೇ ರಾಶಿಯಲ್ಲಿರ್ತಕ್ಕಂತಹ ಗ್ರಹಗಳನ್ನ ಆಧರಿಸಿಕೊಂಡು ವರ್ಷ ಭವಿಷ್ಯವನ್ನು ಹೇಳಬೇಕಾಗ್ತದೆ. ಚಂದ್ರನನ್ನು ರವಿಯನ್ನು ಆಧರಿಸಿಕೊಂಡು ನಾವು ಸಂಚಾರಗಳನ್ನ ಆಧರಿಸಿಕೊಂಡು ವರ್ಷ ಭವಿಷ್ಯ ಹೇಳ್ತಕ್ಕಂಥ ಸ್ವಲ್ಪ ಕಷ್ಟ ಆಗ್ತದೆ. ಸೊ ದೀರ್ಘಕಾಲಿಕವಾಗಿ ಅಂದ್ರೆ ರಾಹು, ಕೇತು, ಗುರು, ಶನಿ ಈ ಎಲ್ಲ ಗ್ರಹಗಳ ಸಂಚಾರಗಳನ್ನ ಇಟ್ಕೊಳ್ಬೇಕಾಗ್ತದೆ. ವೃಷಭ ರಾಶಿಯವರಿಗೆ 2026ನೇ ಇಸವಿಯಲ್ಲಿಯೂ ಸಹ ಮೇ ತಿಂಗಳ ತನಕ ಸಂಪೂರ್ಣವಾಗಿ ನಿಮಗೆ ಗುರುಬಲ ಬೇರೆ ಇರ್ತದೆ. ಗುರುಗ್ರಹ ನಿಮಗೆ ಅಷ್ಟಮಾಧಿಪತಿ ಲಾಭಾಧಿಪತಿಯಾಗಿರ್ತಾನೆ. ಆಲ್ರೆಡಿ ಶನಿ ಲಾಭದಲ್ಲೇ ಇದ್ದಾನೆ. ಇಡೀ ಅಂದ್ರೆ ಸಂಪೂರ್ಣ 2026ನೇ ಇಸವಿ ಶನಿಗ್ರಹ ನಿಮಗೆ ಲಾಭಸ್ಥಾನದಲ್ಲಿಯೇ ಇರ್ತಾನೆ. ಇನ್ನು ರಾಹುಗ್ರಹ ಕೇತುಗ್ರಹಗಳಿಗೆ ಸಂಬಂಧಪಟ್ಟಂತೆ ನೋಡಿದ್ರೆ ರಾಹುಗ್ರಹ ನಿಮ್ಮ ಕರ್ಮಸ್ಥಾನ ಅಂದ್ರೆ 10ನೇ ಮನೆಯಲ್ಲಿರ್ತಾನೆ. ಕೇತುಗ್ರಹ ಚತುರ್ಥ ಅಂದ್ರೆ 4ನೇ ಮನೆ ಅಂದ್ರೆ ಸಿಂಹ ರಾಶಿಯಲ್ಲಿರ್ತಾನೆ. ಎಲ್ಲಿ ತನಕ? ನಿಮಗೆ ಒಂದು ಅಕ್ಟೋಬರ್ ನವೆಂಬರ್ ತನಕ. ಮತ್ತೆ ಪುನಃ ಅವರು ಬದಲಾಗ್ತಾರೆ, ಉಲ್ಟಾ ಬರ್ತಾರೆ. ರಾಹುಗ್ರಹ 9ನೇ ಮನೆಗೆ ಹೋಗ್ತಾನೆ, ಅಂದ್ರೆ ಮಕರ ರಾಶಿಗೆ ರಾಹು ಸಂಚಾರ ಆಗಲಿದೆ, ಕರ್ಕಾಟಕ ರಾಶಿಗೆ ಕೇತು ಸಂಚಾರ ಆಗಲಿದೆ. ಇಂತಹ ಒಂದು ಗ್ರಹ ಸ್ಥಿತಿಗಳನ್ನ ಇಟ್ಟುಕೊಂಡು ವೃಷಭ ರಾಶಿಯವರಿಗೆ 2026ನೇ ಇಸ್ವಿಯ ಸಂಪೂರ್ಣ ವರ್ಷ ಭವಿಷ್ಯವನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಲಿದ್ದೇನೆ. ವಿದ್ಯಾರ್ಥಿಗಳಿಗೆ 2026ನೇ ಇಸ್ವಿ ಯಾವ ರೀತಿಯಲ್ಲಿ ಇರಲಿದೆ ಅಂತ ನೋಡೋಕ್ ಹೋದ್ರೆ ಬಹಳ ಪ್ರಮುಖವಾಗಿ ಗುರುವನ್ನೇ ನೋಡ್ಬೇಕು. ಯಾಕೆಂದ್ರೆ ವೃಷಭ ರಾಶಿಯವರಿಗೆ ಚತುರ್ಥಾಧಿಪತಿ ಗ್ರಹ ರವಿಗ್ರಹನಾಗಿರ್ತಾನೆ. ಪ್ರತಿ ತಿಂಗಳು ಬದಲಾಗ್ತಾ ಇರ್ತದೆ. ಆದ್ರಿಂದ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಅವರ ವಿದ್ಯೆಯಲ್ಲಿ ಒಂದ್ ಸ್ವಲ್ಪ ತಿಂಗಳ ತಿಂಗಳು ಸ್ವಲ್ಪ ಚೇಂಜಸ್ಗಳು ಅನ್ನುವಂಥದ್ದು ಇದ್ದೇ ಇರ್ತದೆ. ಆದರೆ ಗುರು ಬಹಳ ಇಂಪಾರ್ಟೆಂಟ್ ಆಗಿ ಜ್ಞಾನಕಾರಕನಾಗಿ ನಿಮಗೆ ಜ್ಞಾನವನ್ನ, ನಾಲೆಡ್ಜ್ ಅನ್ನ ಕೊಡ್ತಾ ಇರ್ತಕ್ಕಂಥವನಾಗಿರ್ತಾನೆ. ಸೊ 2026ನೇ ಇಸ್ವಿಯ ಮೊದಲ 6 ತಿಂಗಳು, 5-6 ತಿಂಗಳುಗಳ ಕಾಲ ನೀವು ಯಾವುದೇ ಕಾರಣಕ್ಕೂ ಸಹ ವಿದ್ಯೆಗೋಸ್ಕರ ಚಿಂತೆ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ತುಂಬಾ ಚೆನ್ನಾಗಿರ್ತದೆ ವಿದ್ಯೆ, ಚೆನ್ನಾಗಿರಲಿದೆ ವಿದ್ಯೆ ಅಂತ ಕಂಡು ಬರ್ತಾ ಇದೆ. ಎಷ್ಟೇ ಡಿಸ್ಟರ್ಬೆನ್ಸಸ್ಗಳು, ಎಷ್ಟೇ ಅಡಚಣೆಗಳು, ಎಷ್ಟೇ ವಿಘ್ನಗಳು ಏನೇ ಬಂದರೂ ಸಹ ನಿಮ್ಮ ಗುರಿ ಬಹಳ ನಿಖರವಾಗಿರುತ್ತೆ, ನಿಮ್ಮ ಏನೋ ಮಾರ್ಗ ಬಹಳ ಸ್ಪಷ್ಟವಾಗಿರುತ್ತೆ, ಓದಿದ್ದು ಚೆನ್ನಾಗಿ ನೆನಪಲ್ಲಿರುತ್ತೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆದ್ರೆ ನಿಮ್ಗೆ ಇನ್ನೊಂದು ಡೌಟ್ ಆಗ್ಬೋದು, ನಂತರ ಏನಾಗಬಹುದು ಅಂತ ಹೇಳಿ. ಅಂದ್ರೆ ಮೇ ನಂತರ ವಿದ್ಯಾರ್ಥಿಗಳ ಕತೆ ಏನು ಅಂತ. ಮೇ ನಂತರ ಖಂಡಿತವಾಗಿ ನೀವೇನ್ ತುಂಬಾ ತೀರಾ ಯೋಚನೆ ಮಾಡುವಂತ ಅವಶ್ಯಕತೆ ಇಲ್ಲ. ಮೇ ನಂತರವೂ ಸಹ ನಿಮಗೆ ಮೊದಲಿನಷ್ಟು ಅಲ್ದಿದ್ರು ಕೂಡ ಟು ಎನ್ ಗುಡ್ ಎಕ್ಸ್ಟೆಂಟ್ ಒಂದು 40-50%, 60% ತನಕ ನಿಮಗೆ ವಿದ್ಯಾರ್ಥಿಗಳಿಗೆ 2026 ಚೆನ್ನಾಗೇ ಇದೆ ಅಂತ ಹೇಳ್ಬೋದು. ಬಹಳ ಪ್ರಮುಖವಾಗಿ ಗುರುಬಲ ಚೆನ್ನಾಗಿರೋದ್ರಿಂದಾಗಿ, ಗುರುವಿನ ಸಂಚಾರಗಳು ಚೆನ್ನಾಗಿರೋದ್ರಿಂದ ಮೆಡಿಕಲ್ ಯಾರು ಓದ್ತಾ ಇದ್ದಾರೆ, MBBS ಆಗಿರ್ಬೋದು, BAMS ಆಗಿರ್ಬೋದು, ಈ ಮೆಡಿಸಿನ್ ಮೆಡಿಕಲ್ ಯಾರು ಓದ್ತಾ ಇರ್ತಾರೆ, ಸೈನ್ಸ್ ಸ್ಟೂಡೆಂಟ್ಸ್ ಯಾರು ಇರ್ತಾರೆ, ಅವರಿಗೆಲ್ಲ ತುಂಬಾ ಚೆನ್ನಾಗಿರಲಿದೆ. ಅಗ್ರಿಕಲ್ಚರ್ ಓದ್ತಾ ಇರ್ತಕ್ಕಂಥವ್ರಿಗೆ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಸ್ವಲ್ಪ ಅಡಚಣೆಗಳಾಗ್ಬೋದು, ಆಮೇಲೆ ಆಮೇಲೆ ಸರಿ ಹೋಗ್ತಾ ಇರ್ತದೆ. ಈ ಫಿನಾನ್ಸ್ ಸಂಬಂಧ ರಿಲೇಟೆಡ್ ಆಗಿರ್ತಕ್ಕಂಥ ವಿದ್ಯೆಯನ್ನ ಓದ್ತಾ ಇರ್ತಕ್ಕಂಥವ್ರಿಗೆ ಇಡೀ ವರ್ಷವೂ ಸಹ ಒಂದು ಬ್ಯಾಲೆನ್ಸ್ಡ್ ಆಗಿ ಇರ್ತದೆ ಅನ್ನುವಂಥದ್ದು ಕಂಡು ಬರ್ತದೆ. ಒಂದು ಬ್ಯಾಲೆನ್ಸ್ಡ್ ಆಗಿರ್ತದೆ, ತೀರಾ ಮೇಲೂ ಹೋಗಲ್ಲ, ತೀರಾ ಕೆಳಗೂ ಬಿಡಲ್ಲ, ಒಂದು ಬ್ಯಾಲೆನ್ಸ್ಡ್ ಆಗಿ ಹೋಗ್ತಾ ಇರ್ತದೆ. ಫಿನಾನ್ಸ್ ಇತ್ಯಾದಿ ಡಿಪಾರ್ಟ್ಮೆಂಟ್ಗಳಲ್ಲಿ ಅಧ್ಯಯನ ಮಾಡ್ತಾ ಇರ್ತಕ್ಕಂಥವ್ರಾಗಿರ್ತದೆ. ಬಟ್ ವಿದೇಶಕ್ಕೆ ಹೋಗಿ ಅಧ್ಯಯನ ಮಾಡುವ ಪ್ರಯತ್ನಗಳನ್ನ ಮಾಡುವವರು ಯಾರು ನೀವಿದ್ರೆ, ನೀವು ಏನೇ ಎನಿ ಕಾನ್ಸೆಪ್ಟ್ ನೀವು ಓದ್ತಾ ಇರ್ತಕ್ಕಂಥವ್ರಾಗಿರ್ಲಿ, ಎನಿ ಸಬ್ಜೆಕ್ಟ್, ವಿದೇಶಕ್ಕೆ ಹೋಗಿ ಅಧ್ಯಯನ ಮಾಡೋದು ಅಷ್ಟು ಸುಲಭದಲ್ಲಿಲ್ಲ. ಆದರೆ 2026ನೇ ಇಸ್ವಿಯ ಮೊದಲ 6 ತಿಂಗಳು 8 ತಿಂಗಳು ನಿಮಗೆ ವಿದೇಶಕ್ಕೆ ಹೋಗಿ ಅಧ್ಯಯನ ಮಾಡತಕ್ಕಂಥ ಅವಕಾಶಗಳು ತುಂಬಾ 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 ಚೆನ್ನಾಗಿ ಸಿಗಲಿದೆ ಅಂತ ಕಾಣಿಸ್ತಾ ಇದೆ. ಅದನ್ನ ಎಷ್ಟು ಮಟ್ಟಿಗೆ ನೀವು ಬಳಸ್ಕೊಳ್ತೀರಾ ಅನ್ನುವಂಥದ್ದು ಡಿಪೆಂಡ್ ಆಗಿರ್ತದೆ. ಬಟ್ ಅವಕಾಶ ಅಂತೂ ಸಿಗುತ್ತೆ ಸ್ಟಾರ್ಟಿಂಗ್ ಅಲ್ಲೇ ನಿಮಗೆ. ಇನ್ನು ಉದ್ಯೋಗ, ನಿರುದ್ಯೋಗಿ ವೃಷಭ ರಾಶಿಯವರಿಗೆ ಉದ್ಯೋಗ ಸಿಗಲಿದೆಯಾ? ಆಲ್ರೆಡಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ಗಳು ಸಿಗಲಿದೆಯಾ? ಸ್ಯಾಲರಿ ಹೇಗೆ ಸಿಗಲಿದೆಯಾ? ಇರೋ ಜಾಬ್ ರಿಸೈನ್ ಮಾಡಿ ಹೊಸ ಜಾಬ್ಗೆ ಏನಾದ್ರು ಹುಡುಕ್ಲಿಕ್ಕೆ ಹೋಗಬಹುದಾ? ನೋಡಿ, ಇದೆಲ್ಲಾ ಪ್ರಶ್ನೆಗಳಿಗೂ ಸಹ ಒಂದೇ ಉತ್ತರ, ಎಸ್, ಹೌದು ಅಂತ ಹೇಳ್ಬೋದು ನಾನು. ಯಾಕೆ ಅಂತಂದ್ರೆ ಕರ್ಮಾಧಿಪತಿಯಾಗಿರತಕ್ಕಂತಹ ಶನಿಗ್ರಹ ಲಾಭಸ್ಥಾನದಲ್ಲಿದ್ದಾನೆ. ವೃಷಭ ರಾಶಿಯವರು ನೀವು ನಿರುದ್ಯೋಗಿಯಾಗಿ ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದೀರಾ ಅಂತಂದ್ರೆ 2026ನೇ ಇಸ್ವಿ ನಿಮಗೆ ಗೌರ್ಮೆಂಟ್ ಜಾಬ್ ಸಿಗಲಿಕ್ಕೂ ಕೂಡ ಅದ್ಭುತವಾದಂತಹ ವರ್ಷ ಅಂತ ಹೇಳ್ಬೋದು. ನಿಮಗೆ ಸಾಧ್ಯತೆಗಳು ಜಾಸ್ತಿ ಅಂತ ನಾನು ಹೇಳ್ತಾ ಇರುವಂತದ್ದು. ಪ್ರಯತ್ನ ತುಂಬಾ ಚೆನ್ನಾಗಿರ್ಬೇಕು, ದೇವತಾರಾಧನೆ ಸಹಿತ. ಇಲ್ಲ ಪ್ರೈವೇಟ್ ಜಾಬೇ ಆಗ್ಲಿ, ಜಾಬ್ ಖಂಡಿತ ಸಿಗುತ್ತೆ, ಜಾಬ್ ಪ್ರಮೋಷನ್ ಸಿಗುತ್ತೆ, ಸ್ಯಾಲರಿ ಹೈಕು ಸಿಗುತ್ತೆ. ಇಲ್ಲ ಒಂದ್ ಜಾಬ್ ರಿಸೈನ್ ಮಾಡಿ ಇನ್ನೊಂದ್ ಜಾಬಿಗೆ ನಾನು ಜಂಪ್ ಆಗ್ತೀನಿ, ವೃಷಭ ರಾಶಿ ಜಂಪ್ ಆಗಬಹುದಾ ಅಂತಂದ್ರೆ ಖಂಡಿತವಾಗಿ ಗೋಚಾರ ಫಲ ರೀತಿಯ ಜಂಪ್ ಆಗಬಹುದು ಅಂತಾನೆ ಹೇಳ್ಬೇಕು ನಾನು. ಯಾಕೆಂದ್ರೆ ಗೋಚಾರ ಫಲ ಅಷ್ಟು ಸೂಟಬಲ್ ಆಗಿದೆ ಜಾಬ್ ಮಾಡ್ತಾ ಇರ್ತಕ್ಕಂತಹ ವೃಷಭ ರಾಶಿಯವರಿಗೆ. ಇನ್ನು ವೈಯಕ್ತಿಕ ಜಾತಕದಲ್ಲಿ ಏನಾದ್ರು ಸ್ವಲ್ಪ ವ್ಯತ್ಯಾಸಗಳಿದ್ರೆ ಅದು ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡ್ಕೊಳ್ಬೇಕಾಗ್ತದೆ. ಗೋಚಾರ ಫಲ ರೀತಿಯ ಸ್ವಲ್ಪ ಚೆನ್ನಾಗಿದೆ. ತಿಂಗಳ ತಿಂಗಳ ಏನೊಂದು ಸ್ವಲ್ಪ ವ್ಯತ್ಯಾಸಗಳಾಗಬಹುದು ರವಿಯ ಸಂಚಾರದಿಂದ ಅಥವಾ ನಿಮ್ಮ ಕರ್ಮಸ್ಥಾನಕ್ಕೆ ಬೇರೆ ಬೇರೆ ಗ್ರಹಗಳ ಸಂಚಾರದಿಂದಾಗಿ ವ್ಯತ್ಯಾಸಗಳಾಗೋದಿದ್ರೆ ಅದನ್ನ ಆಯಾ ಮಾಸ ಭವಿಷ್ಯದಲ್ಲಿ ಖಂಡಿತವಾಗಿ ತಿಳಿಸ್ತಾನೆ. ಓವರ್ ಆಲ್ ಆಗಿ ನೋಡಿದಾಗ ಖಂಡಿತವಾಗಿ 2026 ವೃಷಭ ರಾಶಿಯವರ ಉದ್ಯೋಗ ವಿಚಾರದಲ್ಲಿ ತುಂಬಾ ಚೆನ್ನಾಗಿರ್ತಕ್ಕಂಥ ವರ್ಷ ಅಂತ ಹೇಳ್ಬಹುದು. ಇನ್ನು ಬಿಸ್ನೆಸ್, ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ 2026ನೇ ಇಸ್ವಿ ಯಾವ ರೀತಿಯಲ್ಲಿರಲಿದೆ ಅಂತ ನೋಡ್ಲಿಕ್ಕೆ ಹೋದ್ರೆ ಬಹಳ ಪ್ರಮುಖವಾಗಿ ಲಾಭಾಧಿಪತಿ ಧನಸ್ಥಾನದಲ್ಲಿರ್ತಾನೆ, ಲಾಭಸ್ಥಾನದಲ್ಲಿ ಶನಿ ಇರ್ತಾನೆ. ಸೊ ಶನಿ ನಿಮಗೆ ಲಾಭವನ್ನು ಕೊಡ್ಬೇಕು, ಸ್ವಲ್ಪ ಸ್ಲೋ ಆಗಿ ಕೊಡ್ತಕ್ಕಂಥ, ನಿಧಾನವಾಗಿ ಕೊಡ್ತಕ್ಕಂಥವನಾಗಿರ್ತಾನೆ. ಸೊ ಪ್ರಾಫಿಟ್ಸ್ ತುಂಬಾ ಚೆನ್ನಾಗಾಗುತ್ತೆ, ಆದ್ರೆ ನಿಧಾನಕ್ಕೆ ಬರ್ತದೆ ನಿಮಗೆ.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ತರ ಎಲ್ಲ ದುಡ್ಡು ಬರೋದಿಲ್ಲ. ಒಳ್ಳೆ ಬಿಸ್ನೆಸ್ ಆಗ್ತದೆ, ಬಟ್ ಸಾಲ ಬರ್ಸ್ಬಿಟ್ಟು ಹೋಗ್ತಾರೆ. ನೀವು ಒಂದು 25 ಫೋನ್ ಮಾಡ್ಬಿಟ್ಟು ನನ್ ದುಡ್ಡು ಕೊಡಿ, ನನ್ ದುಡ್ಡು ಕೊಡಿ, ನನ್ ದುಡ್ಡು ಕೊಡಿ ಅಂತ ನಿಧಾನಕ್ಕೆ ಅವ್ರ ತಲೆ ಮೇಲೆ ಕೂತ್ಕೊಂಡು ತೆಗೆದುಕೊಳ್ಬೇಕಾದ ಪರಿಸ್ಥಿತಿಗಳು ಬರ್ಬೋದು. ಕ್ಯಾಶ್ ಅಂಡ್ ಕ್ಯಾರಿ ಅನ್ನುವಂತಹ ಒಂದು ಥೀಮ್ ಅನ್ನ ಇಟ್ಕೊಂಡು ನೀವು ವ್ಯವಹಾರ ಮಾಡ್ಕೊಂಡ್ರೆ, ಸಾಲ ಕೊಡಕ್ಕಾಗಲ್ಲಪ್ಪ ಕ್ಯಾಶ್ ಅಂಡ್ ಕ್ಯಾರಿ ಅಂತ ಅಂದ್ರೆ ನಿಮಗೆ ಬಹುಶಃ ವ್ಯಾಪಾರಗಳು ತುಂಬಾ ಚೆನ್ನಾಗಿ ಲಾಭಗಳನ್ನ ನೋಡಬಹುದು. ಇಲ್ಲ ಅಂದ್ರೆ ಲಾಭ ನೋಡ್ತೀರಾ, ಬಟ್ ದುಡ್ಡು ತಕ್ಷಣ ಕೈಗೆ ಬರುವ ಸಾಧ್ಯತೆಗಳು ಕಡಿಮೆ ಇದೆ. ಇನ್ನು ವ್ಯಾಪಾರಿಗಳಿಗೆ 2026ನೆಯ ಫಸ್ಟ್ ಹಾಫ್ ಅಂತೀವಲ್ಲ, ಮೇ ಜೂನ್, ತುಂಬಾ ಅಲ್ಲಿ ತನಕ ಜನವರಿಯಿಂದ ಜೂನ್ ತನಕ ತುಂಬಾ ಚೆನ್ನಾಗಿದೆ. ಮೇ ತನಕ ತುಂಬಾ ಲಾಭಪ್ರದವಾಗೇ ಇದೆ. ಸೊ ವ್ಯಾಪಾರಿಗಳೇನ್ ತೀರಾ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಹೇಳಿದಲ್ಲ, ಕ್ಯಾಶ್ ಅಂಡ್ ಕ್ಯಾರಿ, ದುಡ್ಡು ಕೊಡು ಮಾಲ್ ಎತ್ಕೊಂಡು ಹೋಗು ಅನ್ನುವ ರೀತಿಯಲ್ಲೇ ನೀವು ಬಿಸ್ನೆಸ್ ಮಾಡ್ಕೊಂಡ್ರೆ, ಅಥವಾ ಸರ್ವಿಸ್ ಓರಿಯೆಂಟೆಡ್ ಆಗಿದ್ರೆ ಫಸ್ಟ್ ಅಡ್ವಾನ್ಸ್ ಅಲ್ಲಿ ದುಡ್ಡು ತಗೊಂಡು ಕೆಲಸಗಳನ್ನ ಮಾಡ್ಕೊಳ್ತಕ್ಕಂಥದ್ದಾಗಿದ್ರೆ you will be on a safer side. ತುಂಬಾ ಚೆನ್ನಾಗಿದೆ ಬಿಸ್ನೆಸ್ನವ್ರಿಗೆ. ತುಂಬಾ ತೀರಾ ಯೋಚನೆ ಮಾಡಿ ಚಿಂತೆ ಮಾಡ್ತಕ್ಕಂಥ ಅವಕಾಶಗಳಿಲ್ಲ, ಅವಶ್ಯಕತೆಗಳು ಕೂಡ ಅಷ್ಟು ಕಂಡು ಬರ್ತಾ ಇಲ್ಲ. ಏನಂದ್ರೆ ಸ್ಲೋ ಬರ್ತದೆ ಅನ್ನುವಂಥದ್ದು ಮಾತ್ರ ಒಂದು ಸಮಸ್ಯೆದಾಯಕದ್ದು. ಬಟ್ ಏನೋ ತಿಂಗಳ ತಿಂಗಳ ಏನ್ ಚಿಕ್ಕ ಪುಟ್ಟ ಬದಲಾವಣೆಗಳಾಗತ್ತೆ ಅದು ಮಾಸ ಭವಿಷ್ಯದಲ್ಲಿ ಖಂಡಿತವಾಗಿ ತಿಳಿಸ್ತೇನೆ. ಇನ್ನು ಸಾಲ ಮಾಡಿ ದೊಡ್ಡದಾಗಿ ಹೂಡಿಕೆ ಮಾಡ್ತೀರಾ ಅಂದ್ರೂ ಕೂಡ ಆಕ್ಚುಲಿ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಹೇಳ್ಬಾರ್ದು. ಆಕ್ಚುಲಿ ಚೆನ್ನಾಗಿದೆ ಸಾಲ ಮಾಡಿ ಹೂಡಿ ಮಾಡಕ್ ಹೋದ್ರು. ಆದ್ರೆ ಒಂದಿಲ್ಲಿ ಕಾಣಿಸ್ಕೊಳ್ಬೇಕು, ನಿಮ್ಮ ವೈಯಕ್ತಿಕ ಜಾತಕ. ನೀವು ದೊಡ್ಡ ಪ್ರಮಾಣದಲ್ಲಿ ರಿಸ್ಕ್ ತಗೊಂಡು ಸಾಲ ಮಾಡಿ ಹೂಡಿಕೆ ಮಾಡ್ತೀರಾ ಅಂತಂದಾಗ ಖಂಡಿತವಾಗಿ ವೈಯಕ್ತಿಕ ಜಾತಕ ನೋಡ್ಕೊಳ್ಬೇಕಾಗ್ತದೆ. ಅಥವಾ ಈ ಶೇರ್ ಮಾರ್ಕೆಟ್ಗಳಲ್ಲಿ ಹೂಡಿಕೆಗಳೆಲ್ಲ ವೈಯಕ್ತಿಕ ಜಾತಕಕ್ಕೆ ಸಂಬಂಧಪಟ್ಟಂತದ್ದಾಗಿರ್ತದೆ. ಹಾಗೂ ವ್ಯಾಪಾರ ಮಾಡ್ತಕ್ಕಂಥದ್ರಲ್ಲೂ ವಿಶೇಷವಾಗಿ ನೀವು ಕಬ್ಬಿಣಕ್ಕೆ ಸಂಬಂಧಪಟ್ಟಂತದ್ದು ವ್ಯಾಪಾರಗಳು, ವೆಹಿಕಲ್ಸ್ ವ್ಯಾಪಾರಗಳು, ಟೂರಿಸ್ಟು ಟ್ರಾವೆಲ್ಸ್ ಇತ್ಯಾದಿ ಸಂಬಂಧಪಟ್ಟಂತಹ ಕಾರು ಇತ್ಯಾದಿಗಳು ವ್ಯಾಪಾರಗಳು, ಅಥವಾ ಮದ್ಯ ಅಥವಾ ಪೆಟ್ರೋಲಿಯಂ ಪ್ರಾಡಕ್ಟ್ಸು, ಈ ತರದ್ದು ಕಬ್ಬಿಣ, ಈ ತರದ್ದು ಏನಾದ್ರು ನೀವು ಬಿಸ್ನೆಸ್ ವ್ಯಾಪಾರ ಮಾಡ್ತೀರಾ ಅಂತಂದ್ರೆ ವೃಷಭ ರಾಶಿಯವರಿಗೆ ತೀರಾ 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 ಜಾಸ್ತಿ ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೇಕಾಗ್ತದೆ. ಇನ್ನು ಬಿಕ್ಕಂತೆ ಬೇರೆ ಬೇರೆ ವ್ಯವಹಾರಗಳು ನೀವು ಮಾಡ್ತೀರಾ ಅಂದಾಗ ಸ್ವಲ್ಪ ಏರಿಳಿತಗಳಾಗಬಹುದು. ಅದನ್ನ ಆಯಾ ಒಂದು ಮಾಸ ಭವಿಷ್ಯದಲ್ಲಿ ಅದನ್ನು ಕವರ್ ಮಾಡುವ ಪ್ರಯತ್ನವನ್ನ ಮಾಡ್ತೇನೆ. ವೈಯಕ್ತಿಕ ಜಾತಕ ನೀವು ಪರಿಶೀಲನೆ ಮಾಡಿಸ್ಕೊಳ್ಬಹುದಾಗಿರ್ತದೆ. ಇನ್ನು ವೃಷಭ ರಾಶಿಯವರ ಅವಿವಾಹಿತರಿಗೆ ವಿವಾಹ ಸಿದ್ಧಿ ಯೋಗ ಯಾವ ರೀತಿಯಲ್ಲಿದೆ? ವೃಷಭ ರಾಶಿಯವರಿಗೆ ಮದುವೆ ಆಗತ್ತಾ ಗುರುಗಳೇ 2026ನೇ ಇಸ್ವಿಯಲ್ಲಿ ಅಂದ್ರೆ ಖಂಡಿತವಾಗಿ ಆಗತ್ತೆ. ಸಾಧ್ಯತೆಗಳು ತೀರಾ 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 ಜಾಸ್ತಿ ಇದೆ. ಅದರಲ್ಲೂ ನಾನು ಹೇಳ್ತೀನಿ, ಮೊದಲ 6 ತಿಂಗಳಂತೂ ವಿವಾಹ ಯೋಗವು ತುಂಬಾ ಸ್ಟ್ರಾಂಗ್ ಆಗಿದೆ. ನಿಮ್ಮ ಕುಟುಂಬದಲ್ಲೇ ಹುಡುಕಬೇಕು. ಅಂದ್ರೆ ಸ್ತ್ರೀಯರಾಗಿ ವೃಷಭ ರಾಶಿಯ ಸ್ತ್ರೀಯರು ಮದುವೆಗೋಸ್ಕರ ಟ್ರೈ ಮಾಡ್ತಾ ಇದ್ದಾರೆ, ಗಂಡು ಹುಡುಕ್ತಾ ಇದ್ದಾರೆ ಮನೆಯಲ್ಲಿ ಅಂತ ಆದ್ರೆ ಕುಟುಂಬದಲ್ಲಿಯೇ, ಫ್ಯಾಮಿಲಿಯಲ್ಲಿಯೇ ಅತ್ತೆ ಮಗ, ಮಾವನ ಮಗ, ರಿಲೇಷನ್ ನಲ್ಲೇ ಹುಡುಗ, ಪರಿಚಯದ ಹುಡುಗ, ಈ ತರ ತುಂಬಾ ಹತ್ತಿರದಲ್ಲಿ ಹುಡುಕ್ತಾ ಇದ್ರೆ ಅವಿವಾಹಿತ ಸ್ತ್ರೀಯರಿಗೆ ವಿವಾಹ ಭಾಗ್ಯ ತುಂಬಾ ಚೆನ್ನಾಗಿದೆ. ಪುರುಷರಿಗಿಲ್ವಾ ಅಂದ್ರೆ ಪುರುಷರಿಗೂ ಇದೆ. ಅವರಿಗೆ ಕುಟುಂಬದಲ್ಲೇ ಹುಡುಕಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಎಲ್ಲಾರು ಪರವಾಗಿಲ್ಲ ಹುಡುಕಬಹುದು. ಮೊದಲ 6 ತಿಂಗಳುಗಳು ಅವಿವಾಹಿತ ವೃಷಭ ರಾಶಿಯವರಿಗೆ ವಿವಾಹದ ಯೋಗ ಫಲಗಳು ತುಂಬಾ ಚೆನ್ನಾಗಿದೆ.
ನಂತರ ಅದು ಸ್ವಲ್ಪ ಡೌನ್ ಆಗ್ಬಿಡುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಬಹಳ ವಿಶೇಷವಾಗಿ ಸುಬ್ರಹ್ಮಣ್ಯಾದಿ ಕ್ಷೇತ್ರಗಳಲ್ಲಿ ವಿಶೇಷ ಪ್ರಾರ್ಥನೆ, ಪೂಜೆ, ಹರಕೆ ಮಾಡ್ಕೊಂಡ್ರೆ ಖಂಡಿತ ವಿವಾಹ ಸಿದ್ಧಿ ಆಗಲಿದೆ. ಇನ್ನು ಮದುವೆ ಆಗೋಗಿದೆ, ದಾಂಪತ್ಯದ ವಿಚಾರ. ಯಾಕೆಂದ್ರೆ ವೃಷಭ ರಾಶಿಯವರಿಗೆ ಸಾಮಾನ್ಯವಾಗಿ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಅಂದ್ರೆ ತೀರಾ ಜಾಸ್ತಿ ಅಲ್ಲ, ಲಗ್ನಾಧಾರಿತವಾಗಿ ವ್ಯತ್ಯಾಸಗಳಾಗುತ್ತೆ. ಸಾಮಾನ್ಯವಾಗಿ ನಿಮ್ಮ ಬಾಳ ಸಂಗಾತಿ ಸ್ವಲ್ಪ ಉಗ್ರ, ಸ್ವಲ್ಪ ಸಿಟ್ಟು, ಸ್ವಲ್ಪ ಸಿಡುಕ್ತಾರೆ ಅನ್ನುವಂತಹ ಭಾವನೆಗಳು ಇರಬಹುದು. ಸೊ ಅದೆಲ್ಲ ಸ್ವಲ್ಪ ನೀವೇ ಸುಧಾರಿಸ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರಗಳು. ಹಾಗೂ ಸುಖ ದಾಂಪತ್ಯ ಜೀವನ ಅಂತಂದ್ರೆ ಸಮಸ್ಯೆಗಳಾಗಲ್ಲ ಅಂತಲ್ಲ, ಆದ್ರೆ ಆಗುವ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಳುವಂತಹ ಸಾಧ್ಯತೆಗಳು ಚೆನ್ನಾಗಿದೆ. ಅದರಲ್ಲೂ ಕೂಡ ಮಾರ್ಚ್, ಏಪ್ರಿಲ್, ಮೇ ಈ 3 ತಿಂಗಳಲ್ಲಂತೂ ನೀವು ತುಂಬಾ ಜಾಸ್ತಿ ಪ್ರಯತ್ನ ಮಾಡಿದ್ರೆ ಎಂತಹ ಕಿತ್ತೋಗುವ ಸಂಬಂಧವೂ ಕಟ್ಟಾಗಿ ಹೋಗುತ್ತೆ, ಮುಗಿದೋಯ್ತು ಅನ್ನುವಂಥ ಸಂಬಂಧವೂ ಸಹ ಮತ್ತೆ ಪುನಃ ಪ್ಯಾಚಪ್ ಮಾಡಿಕೊಂಡು ದಾಂಪತ್ಯ ಸುಖವನ್ನು ಪಡ್ಕೊಳ್ಳಬಹುದಾಗಿರ್ತದೆ. ದಂಪತಿಗಳು ಸರಿ ಹೋಗಬಹುದಾಗಿರ್ತದೆ. ಏನಾಗುತ್ತೆ ಈ ದಾಂಪತ್ಯ ಅಂತಂದಾಗ ಅದು ಚಿಟಿಕೆ ಅಲ್ಲ, ಚಪ್ಪಾಳೆ. ಎರಡು ಜಾತಕವನ್ನು ನೋಡ್ಬೇಕಾಗತ್ತೆ. ಏನಕ್ಕೋಸ್ಕರ ದಾಂಪತ್ಯ ಕಲಹ ಆಗ್ತಾ ಇದೆ? ಸಪ್ತಮದಲ್ಲಿ ಪಾಪಗ್ರಹಗಳಿದೆಯಾ? ಗಂಡನ ಜಾತಕದಲ್ಲಿ ಸಮಸ್ಯೆ ಇದೆಯಾ? ಹೆಂಡತಿ ಜಾತಕದ ಸಮಸ್ಯೆ ಇದೆಯಾ? ಎಲ್ಲಿ ಸಮಸ್ಯೆ ಇದೆ ಅನ್ನುವಂಥದ್ದು ಹುಡುಕ್ಬೇಕಾಗ್ತದೆ. ಅದಕ್ಕೆ ವೈಯಕ್ತಿಕ ಜಾತಕ ನೋಡ್ಬೇಕಾಗ್ತದೆ. ಎರಡೂ ಚೆನ್ನಾಗಿದ್ರೆ ಅವರು ವಾಸ ಮಾಡುವ ಮನೆಯಲ್ಲಿ ಏನಾದ್ರು ದೋಷಗಳಿದೆಯಾ, ಪಿತೃದೋಷಗಳಿದೆಯಾ, ಪ್ರೇತ ಬಾಧೆಗಳಿದೆಯಾ, ಏನ್ ಸಮಸ್ಯೆ, ಮಾಟ ಮಂತ್ರ ಇದೆಯಾ ನೋಡ್ಕೊಂಡು ಪರಿಹಾರ ಮಾಡ್ಬೇಕಾಗ್ತದೆ. ಅದೊಂದು ವಿಶೇಷವಾದಂತಹ ಸಪರೇಟ್ ಸಬ್ಜೆಕ್ಟ್ ಆಗಿರ್ತದೆ. ಸೊ ವರ್ಷ ಭವಿಷ್ಯ ನೋಡ್ಬೇಕಾದ್ರೆ ನಾನು ಹೇಳ್ದಂಗೆ ಆ ಸಮಯದಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಬಟ್ ಜೂನ್ ಜುಲೈಯನ್ನು ದಾಟ್ಕೊಂಡು ಹೋಗ್ತು ಅಂತಂದ್ರೆ ಮತ್ತೆ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ದಾಂಪತ್ಯ ಮತ್ತೆ ಪುನಃ ಅದೇ ರೀತಿಯಲ್ಲಿ ಸಮಸ್ಯೆ ಆಗ್ತಾ ಇರುತ್ತೆ. ಸೊ ಇದ್ರ ಬಗ್ಗೆ ಒಂಚೂರು ಹೆಚ್ಚಿನದಂತಹ ಗಮನಿಸಬೇಕಾದ ಅವಶ್ಯಕತೆ ಇರುತ್ತೆ ದಂಪತಿಗಳು. ಇನ್ನು ಸಂತಾನದ ವಿಚಾರಗಳು ಯಾವ ರೀತಿಯಲ್ಲಿದೆ, ಸಂತಾನ ಭಾಗ್ಯ ಇದೆಯಾ ಅಂತಂದ್ರೆ ಖಂಡಿತವಾಗಿಯೂ ಇದೆ. ಸೊ ಸಂತಾನ ಇಲ್ಲದಂತಹ ವೃಷಭ ರಾಶಿಯವರು 2026ನೇ ಇಸ್ವಿಯ ಜನವರಿಯಿಂದಲೇ ಸಂಪೂರ್ಣವಾಗಿ ನಿಮಗೆ ಸಂತಾನದ ವಿಚಾರದಲ್ಲಿ ಅನುಕೂಲವಾಗಲಿದೆ. ಸಂತಾನ ಇಲ್ಲದವರು ಸಂತಾನಕ್ಕೆ ಪ್ರಯತ್ನ ಮಾಡಬಹುದಾಗಿರ್ತದೆ. ಯಾವುದೇ ರೀತಿಯಾಗಿರತಕ್ಕಂತಹ ಸಮಸ್ಯೆ ತಾಪತ್ರಯಗಳು ಇಲ್ಲ, ಆಯ್ತಲ್ವಾ? ಆರಾಮಾಗಿ ನೀವು ಮಾಡಬಹುದು. ಏನಪ್ಪಾ ಅಂದ್ರೆ ಇದರಲ್ಲಿ ವಿಚಾರ ಅಂತಂದ್ರೆ ತುಂಬಾ ಲೇಟ್ ಮಾಡಬಾರ್ದು. 2026 ಮುಗೀತಾ ಬಂತು, ಇನ್ನು ಪ್ರಯತ್ನ ಮಾಡಿಲ್ಲ, ಇನ್ನು 26 ಇನ್ನು ಬಾಕಿ ಇದೆಯಲ್ಲ ಅಂತ ಕೂತ್ಕೊಳ್ಬಾರ್ದು. 2026 ಜನವರಿಯಿಂದಲೇ ನಿಮಗೆ ಜಾತಕ ರೀತಿಯ ಸಮಸ್ಯೆ ಇದೆಯಾ, ಪರಿಹಾರ ಮಾಡಿಕೊಂಡು ಸಂತಾನಕ್ಕೆ ಪ್ರಯತ್ನ ಮಾಡ್ದ. ಆರೋಗ್ಯದ ರೀತಿಯ ಸಮಸ್ಯೆ ಇದೆಯಾ, ಜನವರಿಯಿಂದಲೇ ಅದಕ್ಕೇನು ಬೇಕು ಟ್ರೀಟ್ಮೆಂಟ್ ತಗೊಂಡು ಸಂತಾನಕ್ಕೆ ಪ್ರಯತ್ನ ಮಾಡ್ದ. ಈ ತರ ನಿಮ್ಮ ಪ್ರಯತ್ನ ನಿರಂತರವಾಗಿದ್ರೆ 2026ನೇ ಇಸ್ವಿಯಲ್ಲಿ ಸಂತಾನದ ವಿಚಾರದಲ್ಲಿ ಯಾವ ಟೆನ್ಷನ್ ಇಲ್ಲ. ಅಷ್ಟೇ ಅಲ್ಲ, ಆಲ್ರೆಡಿ ಮಕ್ಕಳಿರ್ತಕ್ಕಂತಹ ವೃಷಭ ರಾಶಿಯವರ ಮಕ್ಕಳು ಕೂಡ ತುಂಬಾ ಒಳ್ಳೆ ಹೆಸರು ತಗೊಳ್ತಾರೆ, ತುಂಬಾ ಒಳ್ಳೆಯ ಸಂತೋಷವನ್ನ, ಸಂತಸವನ್ನ, ನೆಮ್ಮದಿಯನ್ನ ತರ್ತಾರೆ. ಮಕ್ಕಳ ವಿಚಾರದಲ್ಲಿ ಏನು ಯೋಚನೆ ಮಾಡುವಂತ ಅವಶ್ಯಕತೆನೇ ಇಲ್ಲ, ತುಂಬಾ ಚೆನ್ನಾಗಿರಲಿದೆ. ಇನ್ನು ಅಣ್ಣ, ತಮ್ಮ, ಅಕ್ಕ, ತಂಗಿ ಈ ಸಹೋದರ ಭಾವನೆಗಳು ಯಾವ ರೀತಿಯಲ್ಲಿರಲಿದೆ, ಪಿತ್ರಾರ್ಜಿತ ಆಸ್ತಿಯ ವಿಚಾರಗಳು ಯಾವ ರೀತಿಯಲ್ಲಿರಲಿದೆ ಅಂತಂದ್ರೆ ಅದು ನೀವು ಗುರುಬಲ ಮುಗಿದ ನಂತರ ನಿಮಗೆ ಅನುಕೂಲವಾಗುವ ಸಾಧ್ಯತೆ ಜಾಸ್ತಿ ಇದೆ. ಅಂದ್ರೆ ಜೂನ್ ಮೇಲೆ, ಜೂನ್, ಜುಲೈ, ಆಗಸ್ಟ್ ಈ ಒಂದು ತಿಂಗಳುಗಳಿದೆಯಲ್ಲ, ಇದು ವೃಷಭ ರಾಶಿಯವರು ಅಣ್ಣ ತಮ್ಮಂದಿರ ಜೊತೆಗಿರುವ ಮನಸ್ತಾಪಗಳನ್ನ ಸರಿ ಮಾಡ್ಕೊಳ್ಳೋಕೆ, ಅವ್ರ ಜೊತೆಗೆ ಸಂಧಾನ ಮಾಡ್ಕೊಳ್ಳೋಕೆ, ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ಮಾತಾಡ್ಲಿಕ್ಕೆ, ಅದನ್ನು ಪಡ್ಕೊಳ್ಳಿಕ್ಕೆ, ಇದೆಲ್ಲ ತುಂಬಾ ಚೆನ್ನಾಗಿರತಕ್ಕಂಥ ಸಮಯ. ಅದು ನಿಮ್ಗೆ ಇದು ಮುಗಿಬೇಕಾಗ್ತದೆ. ಏನೋ ನಿಮಗೆ ಗುರುಬಲ ಮುಗಿದ ಮೇಲೆ, ಯಾಕೆಂದ್ರೆ ಗುರುಬಲ ಇರುವಾಗ ಕುತ್ಕೊಂಡು ಮಾತಾಡಬಹುದು, ಬಟ್ ಆ ಹಂಚಿಕೆ ಇತ್ಯಾದಿಗಳು ಅಥವಾ ಅವ್ರ ಜೊತೆಗೆ ಸರಿ ಹೋಗ್ತಕ್ಕಂಥದ್ದು, ಮಾತುಕತೆ ಇದೆಲ್ಲ ಆಗ್ತಕ್ಕಂಥದ್ದು ಜೂನ್ ನಂತರವೇ. ಅವಾಗಲೇ ಸ್ವಲ್ಪ ಚೆನ್ನಾಗಿ ನಿಮಗೆ ಅನುಕೂಲ ಆಗ್ತಕ್ಕಂಥದ್ದು ಆ ವಿಚಾರಗಳಲ್ಲಿ ಗುರುಬಲ ಮುಗಿದ ಮೇಲೆ. ಇನ್ನು ಬಹಳ ಮುಖ್ಯವಾಗಿ ಆರೋಗ್ಯ. ಆರೋಗ್ಯ ಯಾವ ರೀತಿಯಲ್ಲಿರುತ್ತೆ ವೃಷಭ ರಾಶಿಯವ್ರದ್ದು ಅಂತ. ವೃಷಭ ರಾಶಿಗೆ ಅಷ್ಟಮಾಧಿಪತಿಯೇ ಗುರುಗ್ರಹನಾಗಿದ್ದಾನೆ. ಫಸ್ಟ್ ಮೊದಲ 6 ತಿಂಗಳು ಗುರುಬಲ ಇರ್ತದೆ, ನಂತರ ಅಂತೂ ಗುರು ಪರಮೋಚ್ಚ ಸ್ಥಿತಿಯಲ್ಲಿ ಇರ್ತಾನೆ ತೃತೀಯದಲ್ಲಿ. ಸೊ ನೋ ಡೌಟ್ ವೃಷಭ ರಾಶಿಯವರಿಗೆ ಗೋಚಾರ ರೀತಿಯ ಅದ್ಭುತವಾದಂತಹ ಆರೋಗ್ಯ ಇದೆ, ಯಾವುದೇ ಕೊರತೆ ಇಲ್ಲ. ನಿಮ್ಮ ಲಕ್ಸುರಿಗೂ ಯಾವುದು ಕೊರತೆ ಆಗಲ್ಲ, ನಿಮ್ಮ ಆರೋಗ್ಯಕ್ಕೂ ಯಾವುದು ಕೊರತೆ ಆಗಲ್ಲ. ಚೆನ್ನಾಗಿ ತಿಂತೀರಾ, ಚೆನ್ನಾಗಿ ನಿದ್ರೆ ಮಾಡ್ತೀರಾ, ಚೆನ್ನಾಗಿ ಎಂಜಾಯ್ ಮಾಡ್ತೀರಾ. ನಾನು ಹೇಳ್ತೀನಿ, ಮಾಡಿ ಲೈಫ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ, ದುಶ್ಚಟಗಳಿಂದ ದೂರ ಇರಿ, ಕೆಟ್ಟ ಅಭ್ಯಾಸಗಳಿಂದ ದೂರ ಇರಿ, ಯಾವುದನ್ನು ಅತಿ ಮಾಡ್ಕೊಳಕ್ ಹೋಗ್ಬೇಡಿ. ಎಲ್ಲವೂ ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಕೊಂಡು ನಿಮ್ಮ ಸುಖ ಸಂತೋಷ ನೆಮ್ಮದಿಯಿಂದ ಇದ್ರೆ, ಯಾಕೆಂದ್ರೆ ಗೋಚಾರ ರೀತಿಯ ನಿಮ್ಮ ಆರೋಗ್ಯವನ್ನ ಹಾಳು ಮಾಡ್ತಕ್ಕಂತಹ ದೊಡ್ಡ ಪ್ರಮಾಣದಲ್ಲಿ ಸಾಧ್ಯತೆಗಳು ಕಡಿಮೆ ಇದೆ. ಚಿಕ್ಕ ಪುಟ್ಟ ಆಯಾ ಮಾಸ ಭವಿಷ್ಯದಲ್ಲಿ ಏನಾದ್ರು ಚಿಕ್ಕ ಪುಟ್ಟ ಸಮಸ್ಯೆಗಳಾಗೋದಿದ್ರೆ ನಾನು ಮಾಸ ಭವಿಷ್ಯದಲ್ಲಿ ತಿಳಿಸ್ತೇನೆ. ಇಲ್ಲ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಏನಾದ್ರು ಶುಕ್ರಾದಿತ್ಯ ಸಂಧಿಯೋ, ರಾಹು ಬೃಹಸ್ಪತಿ ಸಂಧಿಯೋ, ಕುಜರಾಹು ಸಂಧಿಯೋ, ಸಂಧಿ ದೋಷಗಳಿದ್ರೆ ವೈಯಕ್ತಿಕ ಜಾತಕ ನೋಡ್ಕೊಳ್ಬೇಕಾಗ್ತದೆ. ಬಟ್ ಓವರ್ ಆಲ್ ಆಗಿ ನೋಡಿದಾಗ ಅಷ್ಟಮಾಧಿಪತಿ ತುಂಬಾ ಚೆನ್ನಾಗಿದ್ದಾನೆ. ಆದ್ರಿಂದ ನಿಮಗೆ ಗುರುಬಲ ಮುಗಿದ ಮೇಲೆ ಇನ್ನೂ ಚೆನ್ನಾಗಾಗುತ್ತೆ ನಿಮ್ಮ ಆರೋಗ್ಯ, ಇನ್ನೂ ವೃದ್ಧಿಸುತ್ತೆ ಆರೋಗ್ಯ, ನಿಮ್ಮ ಔಷಧೋಪಚಾರಗಳು ಇನ್ನೂ ಚೆನ್ನಾಗಿ ಕೆಲಸ ಮಾಡುತ್ತೆ. ತೆಗೆದುಕೊಂಡಿದ್ದು ಒಳ್ಳೆಯ ಡಾಕ್ಟರ್ಗಳು ಸಿಗ್ತಾರೆ, ಒಳ್ಳೆಯ ಟ್ರೀಟ್ಮೆಂಟ್ಗಳು ಸಿಗುತ್ತೆ. ನಾನು ಹೇಳ್ತೀನಿ, ನೀವು ಮುಂದಿನ ತಯಾರಿಗಳನ್ನು ಮಾಡ್ಕೊಳ್ಳೋದು ಒಳ್ಳೇದು. ಅಂದ್ರೆ 2027ನೇ ಇಸ್ವಿಯ ತಯಾರಿಯನ್ನು ಈಗಲೇ ಮಾಡ್ಕೊಂಡ್ಬಿಡೋದು. ಯಾಕಂದ್ರೆ 27ನೇ ಇಸ್ವಿಯಲ್ಲಿ ಶನಿ ನಿಮಗೆ ಸಾಡೆ ಸಾತಿ ನಿಮಗೆ ಶುರುವಾಗ್ತಕ್ಕಂಥ ಸಮಯ ಆಗಿರ್ತದೆ. ಸೊ ಅದರಿಂದ ಆವಾಗಿಂದ ಈಗಲಿಂದಲೇ ನೀವೊಂದು ಪಂಚಕರ್ಮ ಚಿಕಿತ್ಸೆ ತಗೊಂಡ, ಆರೋಗ್ಯ ತುಂಬಾ ಚೆನ್ನಾಗಿ ಇಟ್ಕೊಂಡ, ಚೆನ್ನಾಗಿ ಊಟ ಮಾಡ್ದ, ಚೆನ್ನಾಗಿ ಎಕ್ಸರ್ಸೈಸ್ ಮಾಡ್ದ, ಬಾಡಿಯಲ್ಲಿ ಏನ್ ಸಮಸ್ಯೆ ಇದೆ, ಫ್ಯಾಟ್ ಜಾಸ್ತಿ ಇದೆಯಾ ಕರಗಿಸ್ಬೇಕಾ, ತುಂಬಾ ಸಣ್ಣ ಇದೆಯಾ ದಪ್ಪ ಆಗ್ಬೇಕಾ, ಏನಾಗಬೇಕು ನಿಮಗೆ, ಅದನ್ನ ನೀವು ಒಂದು ಗುರಿ ಇಟ್ಕೊಂಡು, ಮುಂದೆ ಗುರಿ ಹಿಂದೆ ಗುರು ಅಂತಾರಲ್ಲ, ಆತರ ಸರಿಯಾಗಿ ನಿಮ್ಮ ಒಂದು ಪ್ಲಾನಿಂಗ್ ಮಾಡ್ಕೊಂಡು ನಿಮ್ಮ ಆರೋಗ್ಯವನ್ನ ಸರಿ ಮಾಡ್ಕೊಳ್ತಕ್ಕಂಥದ್ದಕ್ಕೆ 2026ನೇ ಇಸ್ವಿ ಅದ್ಭುತವಾದ. ನೀವೇನೇ ತೀರ್ಮಾನಗಳು ತಗೊಳ್ಳಿ, ಏನೇ ಪ್ರಯತ್ನಗಳು ಮಾಡಿ, ಒಂದು ಇದ್ ಮಾಡ್ತೀನಿ, ಏನೋ ಒಂದು ಎಕ್ಸರ್ಸೈಸ್ ಮಾಡ್ತೀನಿ, ಒಂದೇನೋ ಮಾಡ್ತೀನಿ, ಖಂಡಿತವಾಗಿ ಆಗತ್ತೆ. ನೀವು ಪ್ರಯತ್ನ ಮಾಡ್ಬೇಕಷ್ಟೆ. ಇನ್ನು ಓವರ್ ಆಲ್ ಆಗಿ ನಿಮ್ಗೆ ಅಂದ್ರೆ 2026ನೇ ಇಸ್ವಿಯಲ್ಲಿ ನಿಮಗೆ ಅದೃಷ್ಟವನ್ನ ಲಾಭವನ್ನ ಕೊಡ್ತಕ್ಕಂತಹ ಒಂದು ಗ್ರಹ ಅಂತಂದ್ರೆ ಅದು ಶನಿ ಗ್ರಹನಾಗಿರ್ತಾನೆ. ಶನೇಶ್ವರ ಮಾತ್ರ ನಿಮಗೆ ಅದ್ಭುತವಾದಂತ, ಯಾಕಂದ್ರೆ ಲಾಭದಲ್ಲಿ ಬೇರೆ ಇರ್ತಾನೆ, ನಿಮಗೆ ಭಾಗ್ಯಾಧಿಪತಿ ಅದೃಷ್ಟವನ್ನು ಕೊಡ್ತಕ್ಕಂಥವನು ಲಾಭದಲ್ಲಿದ್ದು ಪಂಚಮವನ್ನು ನೋಡ್ತಾ ಇರ್ತಾನೆ ಪೂರ್ಣ ದೃಷ್ಟಿಯಿಂದ. ಸೊ ವೃಷಭ ರಾಶಿಯವರಿಗೆ ಅದ್ಭುತವಾದಂತಹ ಶನಿಬಲ 2026 ಅದ್ಭುತವಾದಂತಹ ಶನಿಬಲ ಅಂತ ಹೇಳ್ಬೋದು. ಈ ಶನಿಬಲ ನಭೂತೋ ನ ಭವಿಷ್ಯತಿ, ಮೊದಲಿನ ಎಂದು ನೋಡಿರಬಾರ್ದು, ಅಷ್ಟು ಅದ್ಭುತವಾದ ಶನಿಬಲ ಇದು. ಇದನ್ನ ಬಳಸ್ಕೊಳ್ತಕ್ಕಂಥದ್ದು ನಿಮ್ಮ ಕೈಲಿರ್ತಕ್ಕಂಥದ್ದು, ಗೊತ್ತಾಯ್ತಲ್ವಾ? ಸೊ ಆಟೋಮೆಟಿಕಲಿ ಜಾತಕದಲ್ಲೂ ಶನಿ ಚೆನ್ನಾಗಿದ್ದಾನೆ, ಶನಿ ಚೆನ್ನಾಗಿ ಸಿಕ್ತು ಅಂದ್ರೆ ಪ್ರಶ್ನೆ ಬೇರೆ. ಆದ್ರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಶನಿ ಚೆನ್ನಾಗಿಲ್ಲ, ಮೇಷರಾಶಿಯಲ್ಲಿ ಶನಿ ಇದ್ದಾನೆ, ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಶನಿ ಉತ್ತಮ ಸ್ಥಿತಿಯಲ್ಲಿ ಇಲ್ಲ ಅಂತಂದಾಗ ನಿಮಗೆ ಈ ಗೋಚಾರ ಫಲ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಆಗೋದು ಸುಳ್ಳು. ಆದ್ರಿಂದ ಏನಾಗಬೇಕು? ಶನಿ ಆರಾಧನೆಯನ್ನು ಶುರು ಮಾಡ್ಕೊಂಡ್ಬಿಡ್ಬೇಕು. ನೀವು ಎಷ್ಟು ಜಾಸ್ತಿ ಶನಿ ಆರಾಧನೆ ಮಾಡ್ಕೊಂಡ್ರೆ ಅಷ್ಟು ಜಾಸ್ತಿ ನಿಮಗೆ ಅದೃಷ್ಟ ಸಿಗ್ತದೆ ವೃಷಭ ರಾಶಿಯವರಿಗೆ. ಸೊ ಲಕ್ಸುರಿಯಸ್ ಲೈಫ್ ಅಂತ ಹೇಳ್ತೀವಲ್ಲ, ಅದು ತುಂಬಾ ಚೆನ್ನಾಗಿ ಅನುಭವಿಸ್ತೀರಾ 2026ನೇ ಇಸ್ವಿಯಲ್ಲಿ. ಸೊ ಅದರಿಂದಾಗಿ ಸೈಟ್ ತಗೊಳ್ಳುವಂಥದ್ದು ಇರಬಹುದು, ಮನೆ ಕಟ್ಸ್ತಕ್ಕಂಥದ್ದು ಇರಬಹುದು, ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳೇನಿದ್ರೆ ಖಂಡಿತವಾಗಿ ಮಾಡಿ. ವಾಹನ ಖರೀದಿ ಯೋಗ ಫಲಗಳು ತುಂಬಾ ಚೆನ್ನಾಗಿ, ಅಂದ್ರೆ ಎಂಜಾಯ್ ಮಾಡ್ತಕ್ಕಂಥ ಯೋಗ ಫಲಗಳು ತುಂಬಾ ಚೆನ್ನಾಗಿದೆ. ಸೊ ವಾಹನ ಖರೀದಿ ಮಾಡ್ತೀರಾ, ಬಂಗಾರ ಖರೀದಿ ಮಾಡ್ತೀರಾ, ತುಂಬಾ ಚೆನ್ನಾಗಿದೆ. ಸೊ ಓವರ್ ಆಲ್ ಆಗಿ 2026ನಲ್ಲಿ ಇಸ್ವಿಯಲ್ಲಿ 12 ರಾಶಿಗಳಲ್ಲಿ ಅತ್ಯಂತ ಅದೃಷ್ಟವಂತ ರಾಶಿ ಯಾರು, ತುಂಬಾ ಎಂಜಾಯ್ ಮಾಡೋ ರಾಶಿ ಯಾರು ಅಂತಂದ್ರೆ ವೃಷಭ ರಾಶಿ ಅಂತ ಹೇಳ್ಬೋದು. ಸೊ ಖಂಡಿತವಾಗಿ ಒಳ್ಳೇದಾಗ್ಲಿ. ಇದು ಎಲ್ಲವೂ ಗೋಚಾರ ಫಲ ನೆನಪಿರಲಿ, ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಬೇಕಾಗ್ತದೆ ಇನ್ನು ನಿಖರವಾದಂತಹ ಮಾಹಿತಿಗೋಸ್ಕರವಾಗಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ರೀಚ್ ಆಗೋ ತರ ದಯವಿಟ್ಟು ಶೇರ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ ಅನ್ನ ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬ್ ಅಲ್ಲಿ ನೋಡ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಮರಿಬೇಡಿ. ಏನಾದ್ರು ವಿಶೇಷವಾದ ಪ್ರಶ್ನೆ ಇದ್ರೆ, ನನಗೇನಾದ್ರು ಕೊಡೋ ಸೂಚನೆಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಕಮೆಂಟ್ಸ್ನೆಲ್ಲ ಓದ್ತಾ ಇರ್ತೇನೆ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.